ಅಯ್ಯೋ ಹೇಳವ, ಇನ್ನೂ ತಿಂಡಿ ಕೊಡೋದ್ರಲ್ಲೇ ಇದ್ದಾರೆ ಪುಣ್ಯಾತ್ಮತಿ. ಅದ್ ಏನ್ ಮಾಡ್ಯಾಳೋ ಏನೋ ಯಾರಿಗೊತ್ತು.
ತಾಳಿ ಮಿಮ್ಮಿ.
ಭಾನುವಾರ ಬೇರೆಯ ಕೋಳಿ ಗಿಳಿ ಮಾಂಸ ತಂದು ಮುದ್ದೆ ಮಾಡಿ ಇಕ್ಕೊಂಡಿದ್ದೆ, ಅದು ಏನ್ ಮಾಡ್ಯಾಳೋ ಏನೋ ಇನ್ನು. ಹಾ, ಏನ್ ಕೊಟ್ರು ತಿನ್ಬೇಕಲ್ಲ, ಅನ್ನ ಕೊಟ್ರು ತಿನ್ಬೇಕು, ಮುದ್ದೆ ಕೊಟ್ರು ತಿನ್ಬೇಕು.
ಮಿಮಿ ತಗೊಳ್ಳಿ.
ಏನಿದು? ಅಯ್ಯೋ ದೇವ್ರೇ, ಹೆಂಗ್ ಹಾ ಏನೇ ಇದು?
ಕೈಮ ಉಂಡೆ.
ನಾನು ನಿಮ್ಮ ಅವ್ವಗೆ ಮುದ್ದೆ ಮಾಡಕ್ ಹೇಳಿದ್ದೆ, ಮುದ್ದೆ ಮಾಡು ಅಂದಿದ್ದೆ. ಇದಾ ಇದು ಹೆಂಗ್ ತಿನ್ನೋದಿದ? ಕೋಳಿ ಮಾಂಸ ತಂದು ಮಿಕ್ಸಿಗೆ ಹಾಕಿ ಮಸಾಲೆ ಹಾಕಿ ಇಕ್ಕಡೆ. ನನ್ಗೇನು ಹಲ್ಲು ಅಲ್ವಾ? ಹಲ್ಲಿದಾವ್ ತಾನೇ, ಮೂವತ್ತೆರಡು ಹಲ್ಲು ಇದಾವೆ. ಅದು ಎರಡು ಹಲ್ಲು ಮಾತ್ರ ಇಲ್ಲ ಅಷ್ಟೇ, ಮೂವತ್ತು ಹಲ್ಲು ಇದಾವೆ.
ಅಲ್ಲಿದೆ ತಾನೆ, ತಿನ್ನಿ.
ಹ್ಮ್, ನೀನು ಒಬ್ಳು ಕಮ್ಮಿ ಇದ್ದೆ ಹೇಳಾಕಿ.
ಸುಮ್ಮನೆ ತಿನ್ನಿ ಮಿಮಿ.
ಹಾ, ಸುಮ್ಮ ತಿನ್ನಬೇಕು. ನಿಮ್ಮ ಅವ್ವ ಹೇಳಿದ್ದಾತು, ನಿಮ್ಮ ಅಪ್ಪ ಹೇಳಿದ್ದಾತು, ನೀನ್ ಹೇಳ್ತಿದೀಯ. ಹಾ, ಮಾಡು, ಆಮೇಲೆ ಮಾಡ್ತೀನಿ.
ಬೇಕಾ ಬೇಡ ಮಿಮಿ?
ಅಯ್ಯ ತಿನ್ನಬೇಕಣವ, ಬಿಟ್ರು ಗೊತ್ತಿಲ್ವಲ್ಲ, ಇನ್ನೇನ್ ಮಾಡ ಹೇಳು. ಕೋಳಿ ಸಾರು ಮಾಡಿ ಒಂದ್ ಮುದ್ದೆ ಮಾಡಿ ಇಟ್ಟಿದ್ರೆ ಹೊಟ್ಟೆ ತುಂಬಾ ತಿಂತಿರ್ಲಿಲ್ಲ ನಾನು.
ತಗೊಳ್ಳಿ, ನಾನು ತಿನ್ನು ನೀ.
ನೀ ತಿನ್ನವ, ತಿನ್ನು.
ಹಂಗಾರೆ ತಿನ್ನೋದಾದ್ರೆ ನಾನು.
ಮೊಮ್ಮಕ್ಳ ಹತ್ರ ಎಲ್ಲ ಅನ್ನಿಸ್ಕೊಂಡು ಹಣೆ ಬರ ಬಂತು ನಮಗೆ. ನಮ್ ಕರ್ಮ ಏನ್ ಹೇಳ ನಾನು.
ಮಿಮಿ.
ಹೇಗ್ ಹೋಗ್ತೀಯ?
ಒಂದೇ.
ಹಾ,
ಯಾಕೆ ಮಾಮ ಮಿಮ್ಮಿ ಹಂಗ ಆತೈತೆ?
ಮಿಮ್ಮಿ ಹಂಗೆ ಕಣವ, ತಡಿ ಒಂದ್ ನಿಮಿಷ ಮಾಡ್ತೀನಿ ಮಿಮ್ಮಿಗೆ. ಬರೀ ಇದೇ ಕೊಟ್ರೆ ಡೌಟ್ ಬರುತ್ತಲ್ಲ.
Oh my god. Oh my god. Oh my god. I can't. Oh god. I.
ಇದ್- ಇದು ನೀನ್ ಕುಡಿಬೇಡ ಬಂಗಾರಿ, ಮಿಮ್ಮಿಗ್ ಮಾತ್ರ ಕೊಡು, ಓಕೆನಾ? ಹೊಸ ಜ್ಯೂಸ್ ಮಿಮ್ಮಿ ಅಂತ ಹೇಳ್ಕೊಡು, ಓಕೆ? ಹ್ಮ್. ಇವತ್ತು ನಿಮ್ ಮಿಮ್ಮಿ ಮ್ಯಾಕ್ ಎದ್ದಾಳ್ಬಾರ್ದು, ಕುಡ್ ಸುಮ್ ಮಂಕೊಂಡ್ಬಿಡ್ಬೇಕು. ಹೋಗ್.
ಮಿಮ್ಮಿ ತಗೊಳ್ಳಿ, ನಿಮಗೋಸ್ಕರನೇ ತಂದಿದ್ದು.
ನಂಗೆ ಬೇಡ ಕಣಮ್ಮ, ನಂಗೆ ಇಂಥವೆಲ್ಲ ಕುಡಿದ್ರೆ ಆಗಲ್ಲ. ಬೇಡ ಕಣಮ್ಮ ನಂಗೆ ಜ್ಯೂಸು ಬೇಡ. ಹ್ಮ್. ಬೇಡ ಕಣಮ್ಮ ನಂಗೆ. ಏನ್ ಜ್ಯೂಸ್ ಕೊಡ್ಲ, ತಲೆ ಎಲ್ಲ ತಿರುಗ್ತೈತೆ. ಏಯ್, ನಿಮ್ಮ ಅಮ್ಮಂಗೆ ಹೇಳೋಗು, ಪುರಿ ತಗೊಂಬರಕ, ಪುರಿ ಹಾಕಂತ ಹೇಳು.
ಪೂರಿ ಎಲ್ಲ ಸುಮ್ಮನೆ ತಿಂದೆ ಮಿಮ್ಮಿ.
ಏ, ಜಾಸ್ತಿ ಮಾತಾಡ್ಬೇಡ, ಪುರಿ ತಗೊಂಬ.
ನೀನು ಅದು ಪೂರಿ ತಿಂದಿದ್ಯಾ ಮಿಮ್ಮಿ?
ಜಾಸ್ತಿ ಮಾತಾಡ್ಬೇಡ. ನಿಮ್ಮ ಅಪ್ಪಾಜಿಯಲ್ಲೇ
ಆಫೀಸ್.
ಫೋನ್ ಮಾಡು.
ಇವಾಗ ಇವಾಗ ಹೋಗೈತೆ, ಇವಾಗ ಬರುತ್ತೆ. ಬಂದ್ರೆ ಅಷ್ಟೇ ನೀವು ಮಾತಾಡ್ತಿದ್ರೆ ಒದ್ದಾಕ್ಬಿಡುತ್ತೆ.
ಏಯ್, ನಿಮ್ಮ ಅಪ್ಪ ಏನು ಹೊಡ್ದಾಕದ್ ನನ್ನ?
ನಾನು ನಾನು
ಹಾ, ನಾನು ಹೊಡ್ದಾಕ್ತೀನಿ ನಿಮ್ಮ ಅಪ್ಪನ್ನ. ಅವನು ನನ್ನ ಮಗ ಕಣೇ.
ಯಾಕೋ ಜಾಸ್ತಿ ಆಗಿದೆ ಮಿಮ್ಮಿ, ಸುಮ್ಮನೆ ಹೋಗಿ ಮಲ್ಕೋ.
ಯಾರಿಗೆ ಜಾಸ್ತಿ ಇರೋದು?
ನಿಂಗೆ.
ನಿಂಗೆ ಜಾಸ್ತಿ ಆಗೈತಿ.
ಹ್ಮ್.
ಹಾ. ಹೌದಾ? ಹಲೋ, ಏನೇ? ಹ್ಞೂ, ಆಮೇಲೆ ಮಾಡ್ತೀನಿ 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 ಕಣೇ.
ಹಲೋ.
ಹಾ.
ನಮ್ಮ ಅತ್ತೆ ಭಾನುವಾರ ಇವತ್ತು ಫುಲ್ ಜೋರಾಗಿದೆ. ಸುಮ್ಮನೆ ಏನೋ ಮಾಡಿಕ್ಕಿ ತಿನ್ನೋ ಬಿಟ್ಟು ಇಲ್ದೇ ಇರೋದೇ ಮಾತಾಡ್ತಾರೆ.
ಭಾನುವಾರ.
ಹಾಯ್ ಫ್ರೆಂಡ್ಸ್,
ಹೆಂಗಿದೆ ಇವತ್ತು ನಮ್ದು ವಿಡಿಯೋ?
ಹೆಂಗಿದೆ ಇವತ್ತು ನನ್ನ ವಿಡಿಯೋ?
ಚೆನ್ನಾಗಿದೆ ಅಲ್ಲ? ಹ್ಮ್
ಚೆನ್ನಾಗಿತ್ತ?
ಹ್ಮ್ ಹಾಗಾದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಹಂಗಾದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
ಟಾಟಾ, ಬಾಯ್. ಭಾನುವಾರ ಸ್ಪೆಷಲ್ ಉಂಡೆ ಖಾಲಿ ಮಾಡ್ಬೇಕಂತ ತಿಂದು.
ಬಾಯ್.